ಹೋಗ್ತಾ ಇದೆ, ಬಹಳಷ್ಟು ಬಿದ್ದಿದೆ ನೋಡಿ. ಇದರಲ್ಲಿ ಮರಿಗಳು ತುಂಬಾ ಇದೆ, ಹೌದು.
ತುಂಬ ಬಿದ್ದಿದೆಲ್ಲ. ಇದೊಂದು ಬೇರೆ ದೂರದಲ್ಲಿ ಇಟ್ಟಿದ್ರಲ್ಲ, ಅಲ್ಲಿಗಿಂತ ಒಂದು 50 ಮೀಟರ್ ದೂರ ಇದೆ.
ಹೌದು ಹೌದು ಹೌದು, 50 ಮೀಟರ್ ಎಲ್ಲ ಡಿವೈಡ್ ಮಾಡಿ ಇಡುದು. ನಿಧಾನವಾಗಿ ಇಲ್ಲಿ ತುದಿ ಹಾಕ್ಬೇಕು.
ಮೇಲಿನ ಕುಬೆಗೆ.
ಹೌದು, ಮೇಲಿನ ಕುಬೆಗೆ ಚೆನ್ನಾಗಿ ನಿಧಾನವಾಗಿ ಹೀಗೆ ಮಾಡಬೇಕು.
ಹಾ ಹಾ
ಹೀಗೆ ಮಾಡಿದ್ರೆ ಮತ್ತೆ ಯಾವುದೇ ಇಂಥ ಇದು ಹುಲ್ಲುಗಳು ಬರದಾಗಿ ನೋಡ್ಕೊಳ್ಬೇಕು.
ಹಾ ಹಾ
ಬಂದ್ರೆ ಅದು ಬಿದ್ದದ್ದು ಈಗ ಇದರಿಂದ ಹೀಗೆ ಸಿಕ್ಕಿದ್ರೆ ಇಲ್ಲಿಂದ ಹತ್ತಿ ಮೇಲೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತದೆ.
ಹ್ಮ್ ಹೋಗೋ ಚಾನ್ಸಸ್ ಇರ್ತದೆ.
ಹೌದು, ಹಾಕ್ಬೇಕು.
ಅದು ಯಾವುದು ಸುಣ್ಣ ನೀವು ಹಾಕೋದು?
ಇದು ನಾವು ಇದು ಉನ್ನತಿ ಅನ್ನುವಂಥದ್ದು ಯಾವ್ದು ಆಗ್ತದೆ ಸುಣ್ಣ, ಅದರಲ್ಲಿ ಏನಿಲ್ಲ.
ಹಾ ಹಾ ಕರೆಕ್ಟ್ ಅಲ್ಲ. ಹಾ ಹಾ ನಮ್ದು ಈ ಚಿಪ್ಪು ಸುಣ್ಣ ಆಗ್ತದ?
ಚಿಪ್ಪು ಸುಣ್ಣ ಹಾಕಿ ಒಂದು ಅಗಾಲದ ಪಾತ್ರೆಗೆ ಹಾಕಿ ಅದಕ್ಕೆ ನೀರು ಹಾಕ್ಬೇಕು.
ಹ್ಮ್ ಹಾ ಹಾ
ಒಂದು ಹೆಚ್ಚು ಕಮ್ಮಿ 1 kg ಅರಳಿಂಡಿ ಹಾಕಿದ್ರೆ ಒಂದು 5 ಲೀಟರ್ ನೀರು ಹಾಕ್ಬೋದು.
ಹಾ ಹೌದಾ? Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ಬೆಳ್ತಂಗಡಿ ತಾಲೂಕಿನ ಮಚ್ಚಿನ ಗ್ರಾಮದಲ್ಲಿದ್ದೇನೆ. ಅಂದರೆ ಉಪ್ಪಿನಂಗಡಿ ಟು ಗುರುವಾಯನಕೆರೆಗೆ ಹೋಗುವಾಗ ನಾಳ ಅನ್ನುವಂಥ ಒಂದು ಊರು ಸಿಗ್ತದೆ. ಅದರ ಪಕ್ಕದಲ್ಲಿರುವಂಥ ತೋಟ ಇದು. ಸಹಜವಾಗಿ ತೆಂಗು ಬೆಳೆಯಲ್ಲಿ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದರೆ ತೆಂಗು ಬೆಳೆಯಲ್ಲಿ ಕುರುವಾಯಿಗಳ ಕಾಟ. ಇದರ ಸಿರಿಯನ್ನೇ ತಿಂದು ಗಿಡವನ್ನೇ ಬರದಾಗೆ ಮಾಡ್ತದೆ. ಸಣ್ಣದಿಂದ ಹಿಡಿದು ದೊಡ್ಡದರವರೆಗೆ ಅದೇ ದೊಡ್ಡದಾಗಿರುವಂಥ ಒಂದು ಸಮಸ್ಯೆ. ಆ ಸಮಸ್ಯೆಗೆ ಪರಿಹಾರಕ್ಕೆ ನನಗೆ ತುಂಬ ಜನ ಫೋನ್ ಮಾಡ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ವಿಡಿಯೋ ಮಾಡಿ ಅಂತ ಹೇಳ್ತಿರ್ತಾರೆ. ಸುಮ್ಮನೆ ಸುಮ್ಮನೆ ವಿಡಿಯೋ ಮಾಡೋಕ್ಕಾಗಲ್ಲ, ಒಂದು ಜ್ವಲಂತ ಉದಾಹರಣೆ ಬೇಕಲ್ಲ. ಆ ಕಾರಣಕ್ಕೋಸ್ಕರ ನಾನು ಬಂದಿರುವಂಥ ತೋಟ ಚಂದ್ರಕಾಂತ ಗೌಡ ನಿಡ್ಡಾಜೆಯವರು, ಯುವ ಕೃಷಿಕರು, ಯುವ ರಾಜಕಾರಣಿ, ಗ್ರಾಮ ಪಂಚಾಯತ್ನ ಸದಸ್ಯರಾಗಿ ಅಧ್ಯಕ್ಷರಾಗಿದ್ದರು. ಅವರ ತೋಟದಲ್ಲಿ ಅವರು ಮಾಡಿರುವಂಥ ಯಶಸ್ವಿ ಪ್ರಯೋಗವನ್ನು ತೋರಿಸಬೇಕು ಅಂತೇಳಿ ನಾನು ಬಂದಿರುವಂಥದ್ದು. ನೋಡಿ, ಅದರ ಯಶಸ್ಸು ಎಷ್ಟು ಪರ್ಸೆಂಟ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದರಲ್ಲೊಂದು ನೀರಿನಲ್ಲಿ ತೇಲಾಡ್ತಾ ಇರುವಂಥದ್ದು ನಿಮಗೆ ಕಾಣ್ತಾ ಇದೆ. ಸಣ್ಣದಿಂದ ಹಿಡಿದು ದೊಡ್ಡದರವರೆಗೆ ಎಲ್ಲ ಕುರುವಾಯಿಗಳಲ್ಲಿ ಬಿದ್ದಿದೆ. ಅದರೊಟ್ಟಿಗೆ ಬೇರೆ ಒಂದು ಮೆಥಡ್ನ ಮುಖಾಂತರ ಕೂಡ ನಿಯಂತ್ರಣ ಮಾಡ್ತಾರೆ. ಆ ಎರಡು ಮೆಥಡ್ನ ನಿಯಂತ್ರಣ ಮಾಡಿ ಮ್ಯಾಕ್ಸಿಮಮ್ ತೆಂಗುಗಳನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅಂತ ಸ್ಟೋರಿಯನ್ನು ತೋರಿಸೋದಕ್ಕೋಸ್ಕರ ನಾನು ಇಲ್ಲಿ ಬಂದಿರುವಂಥದ್ದು. ಚಂದ್ರಣ್ಣ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಆರಾಮ.
ಕೃಷಿಯ ಸಮಸ್ಯೆಗಳು ಮುಗಿಯುವಂಥದ್ದಲ್ಲ, ಅದಕ್ಕೆ ಪರಿಹಾರ ಕೊಡುವಂಥದ್ದು ನಮ್ಮ ಕೆಲಸ. ಒಂದಷ್ಟು ಜನರಿಗೆ ಉಪಯೋಗ ಆಗಲಿ ಅಂತೇಳಿ.
ಹೌದು ಹೌದು
ಇವತ್ತು ಎಷ್ಟೋ ಜನರು ಈ ರೀತಿಯ ತೆಂಗನ್ನು ದಕ್ಷಿಣ ಕನ್ನಡದಲ್ಲಿ ನೋಡ್ಲಿಕ್ಕೆ ಸಿಗುವುದಿಲ್ಲ. ಯಾಕೆ ಸಿಗುವುದಿಲ್ಲ ಅಂದರೆ ಜನರು ಸೋತು ಹೋಗಿದ್ದಾರೆ ಅದನ್ನು ಮಾಡಿ ಮಾಡಿ.
ಹೌದು
ಅಂಥದ್ರಲ್ಲಿ ನೀವೊಂದು ಎರಡು ಪರಿಹಾರದ ಉಪಾಯಗಳನ್ನು ನೀವು ಫಾಲೋ ಮಾಡ್ತಿದ್ದೀರಿ.
ಹೌದು.
ಅದು ಯಾವ ಮೆಥಡಲ್ಲಿ ಮಾಡ್ತೀರಿ?
ಒಂದು ಹರಳಿಂಡಿಯನ್ನು ಬಳಸಿಕೊಂಡು ಅದನ್ನು ತೋಟದಲ್ಲಿ ಒಂದು ನೆನೆ ಹಾಕಿ 3 ದಿನದ ನಂತರ ತೋಟದಲ್ಲಿ 1 ಎಕರೆಯಲ್ಲಿ ತೆಂಗಿದ್ರೆ ಒಂದು 3-4 ಜಾಗದಲ್ಲಿ ಒಂದು ಅಗಲವಾದ ಪಾತ್ರೆಯಲ್ಲಿ ಇಟ್ಟು ಅದನ್ನು ಮಾಡುದು.
ಅದನ್ನು ಮಾಡುವಂಥದ್ದು.
ಇನ್ನೊಂದು ಬೋರ್ಡ್ ದ್ರಾವಣ, ಮೈಲ್ತುತ್ತು ಮತ್ತು ಸುಣ್ಣದ ದ್ರಾವಣ ಮಾಡಿ ಅದನ್ನು ಹಾಕುವಂಥದ್ದು.
ಹಾಂ ಹಾಂ
ನೋಡಿ, ಉದಾಹರಣೆಗೆ ಹೇಳ್ಬೇಕಾದ್ರೆ ಈ ಗಿಡವನ್ನು ನೋಡ್ಬೋದು.
ಹಾಂ ಹಾಂ
ಇದು ಫಸಲಿಗೆ ಬಂದಂತ ಗಿಡ.
ಹಾಂ
ಈ ಗಿಡ ಈ ಹುಳದ ಪ್ರಭಾವದಿಂದ ಕೊಳೆತು ಹೋಗಿತ್ತು ಪೂರ್ತಿ.
ಹಾಂ ಪೂರ್ತಿ. ಹಾಂ,
ಇದನ್ನು ನಾನು ಬೋರ್ಡ್ ದ್ರಾವಣ ಬಳಸಿ ಇದನ್ನು ಈ ಗಿಡವನ್ನು ಉಳಿಸುವಂತ ಪ್ರಯತ್ನವನ್ನು ಮಾಡಿದ್ದೇನೆ. ಮತ್ತೆ ಈ ಗಿಡ ಈಗ ಒಳ್ಳೆ ರೀತಿಯಲ್ಲಿ ಬಂದಿದೆ, ರಿಕವರಿ ಆಗ್ತಾ ಇದೆ.
ರಿಕವರಿ ಆಗ್ತದೆ. ಹಾಂ,
ಇದು ಫಸಲಿಗೆ ರೆಡಿಯಾದಂತಹ ಗಿಡ.
ಕರೆಕ್ಟ್. ಅಂದರೆ ಬೋರ್ಡು ದ್ರಾವಣ ಇಲ್ಲಿಗೆ ಮೇಲಕ್ಕೆ ಸಿಂಪಡಣೆ ಮಾಡ್ತೀರಾ?
ಆ ಬೋರ್ಡ್ ದ್ರಾವಣ ಮಾಡಿ ಅದನ್ನು ಕಟ್ ಮಾಡಬೇಕು.
ಹಾಂ
ಅದರೆಲ್ಲ ತುದಿಯನ್ನು ಕಟ್ ಮಾಡಿ ಅಲ್ಲಿ ಕೊಳೆತಂತಹ ಜಾಗ ಸಿಗ್ತದೆ, ಅದನ್ನೆಲ್ಲ ಒಂದು ಅಡ್ಡ ರೀತಿಯಲ್ಲಿ ಕಟ್ ಮಾಡಿ ಅದಕ್ಕೆ ದ್ರಾವಣ ಹಾಕಿ ಮತ್ತೆ ಅದಕ್ಕೆ ಒಂದು ಬಂದ್ ಮಾಡ್ಬೇಕು.
ಹಾಂ ಹಾಂ
ಅಂದ್ರೆ ಪ್ಲಾಸ್ಟಿಕ್ ಅನ್ನು ಮುಚ್ಚಿ ಸ್ವಲ್ಪ ಕಟ್ಟಿ ಬಿಡಬೇಕು.
ಹಾಂ ಹಾಂ
ಒಂದು ವಾರದ ನಂತರ ಅದು ಬೆಳವಣಿಗೆ ಅದ್ರದ್ದು ಸಿರಿ ಬರುವಂತದ್ದು ಗೊತ್ತಾಗ್ತದೆ.
ಹಾಂ,
ಆಗ ತೆಗೆದು ಬಿಟ್ರೆ ಆಯ್ತು.
ಕರೆಕ್ಟ್. ಅಂದರೆ ನೀವು ಬೋರ್ಡು ದ್ರಾವಣ ಅಲ್ಲಿ ಬಿದ್ದಾಗ ಅಲ್ಲಿಗೆ ಅದು ಕುರುವಾಯಿ ಬರೋದು ನಿಂತು ಹೋಗ್ತದಾ?
ಕುರುವಾಯಿ ಬರುದು ಬಹಳಷ್ಟು ನಿಂತು ಹೋಗ್ತದೆ. ಯಾಕಂತ ಹೇಳಿದ್ರೆ ಇದನ್ನು 3 ತಿಂಗಳಿಗೊಮ್ಮೆ ಮಾಡ್ತಾನೆ ಇದ್ರೆ ತೆಂಗನ್ನು ಆರಾಮದಾಯಕವಾಗಿ ಒಂದು ಲಾಭದಾಯಕ ಬೆಳೆಯಾಗಿ ಬೆಳೆಸಬಹುದು.
ಹಾಂ ಹಾಂ, ಉಳಿಸ್ಬೋದಲ್ಲ.
ಹೌದು,
ಇಲ್ಲಾಂದ್ರೆ ಇದಕ್ಕೆ ಈಗ 3 ವರ್ಷ ಆಯ್ತು ಈ ಗಿಡಕ್ಕೆ
3-4 ವರ್ಷ ಆಯ್ತು ಫಸಲಿಗೆ ಬಂದ ಗಿಡ ಇದು.
ಅಲ್ಲ?
ಹೌದು, ಇಂಥ ಗಿಡಗಳು ಹೋದಾಗ ರೈತರಲ್ಲಿ ಬಹಳಷ್ಟು ನೋವು ಅನುಭವಿಸ್ತಾರೆ.
ಭಾರಿ ಬೇಸರ ಆಗ್ತದೆ
ಮತ್ತೆ ಇದನ್ನು ಬೆಳೆಯುವುದನ್ನೇ ತುಂಬಾ ಜನ ನಿಲ್ಲಿಸಿ ಬಿಟ್ಟಿದ್ದಾರೆ
ಅಲ್ಲ? ಅಲ್ಲ, ಈ ಕುರುವಾಯಿ ಸಮಸ್ಯೆಯಿಂದಾಗಿ.
ಕುರುವಾಯಿ ಸಮಸ್ಯೆಯಿಂದ.
ಕರೆಕ್ಟ್. ಈಗ ಒಂದು ಅದು ರೆಡಿ ಮಾಡುವಲ್ಲ ಹೇಗೆ ಅಂತೇಳಿ ನೋಡಿ ಸ್ನೇಹಿತರೆ, ನಮಗೆ ಪ್ರಾಕ್ಟಿಕಲ್ ಆಗಿ ಬೋರ್ಡೋ ದ್ರಾವಣನ ಹೇಗೆ ಮಿಕ್ಸ್ ಮಾಡೋದು, ಎಷ್ಟು ಮಿಕ್ಸ್ ಮಾಡಬೇಕು, ಹೇಗೆ ಮಾಡೋದು ಅನ್ನುವಂಥದ್ದನ್ನು ತೋರಿಸ್ತಾರೆ.
ಮಾಡುವ ಮಾಡುವ ಹೌದು.
ನೋಡಿ, ಇಲ್ಲಿ ಬೋರ್ಡೋ ದ್ರಾವಣನ ನೀರಲ್ಲಿ ಹಾಕಿಟ್ಟಿದ್ದಾರೆ. ಅದಕ್ಕೆ ಇನ್ನೂ ಸ್ವಲ್ಪ ನೀರು ಬೇಕಂತೇಳಿ ಅಲ್ಲ?
ಮತ್ತೆ ಹಾಕುವ, ಸುಣ್ಣ ಹಾಕ್ಬೇಕು.
ಹಾಂ, ಅದಕ್ಕೆ ಸುಣ್ಣ ಅಲ್ಲ? ಅದು ಯಾವುದು ಸುಣ್ಣ ನೀವು ಹಾಕೋದು?
ಇದು ನಾವು ಇದು ಉನ್ನತಿ ಅನ್ನುವಂಥದ್ದು ಯಾವ್ದು ಆಗ್ತದೆ ಸುಣ್ಣ.
ಹಾಂ ಹಾಂ, ಕರೆಕ್ಟ್ ಅಲ್ಲ? ಹಾಂ ಹಾಂ, ನಮ್ಮದು ಈ ಚಿಪ್ಪು ಸುಣ್ಣವಾಗ್ತದಾ?
ಅದರಲ್ಲಿ ಏನಿಲ್ಲ. ಚಿಪ್ಪು ಸುಣ್ಣನ ಆಗ್ತದೆ.
ಹಾಂ ಹಾಂ
ಇದು 1/4 ಕೆಜಿ ಮೈಲ್ ಸುತ್ತಿಗೆ ಈಗ 1 ಕೆಜಿ ಸುಣ್ಣ ಹಾಕುದು ನಾವು
ಹಾಂ, ಒಂದು ಗಿಡಕ್ಕೆ ಎಷ್ಟು ಸಾಕಾಗ್ತದಾ?
ಒಂದು ಗಿಡಕ್ಕೆ. ಅಲ್ಲ, ಇದರಲ್ಲಿ ಇದು ಈಗ ಒಂದು 5 ಲೀಟರ್ ಇದ್ದು ಒಂದೊಂದು ಲೀಟರ್ ಆಗಿ ಹಾಕಿದ್ರೆ ಸಾಕಾಗ್ತದೆ.
ಹಾಂ, ಹಾಕಿದರೆ ಸಾಕು. ಹಾಂ ಹಾಂ ಹಾಂ, ಅಂದರೆ ಅರ್ಧ ಕೆಜಿ ಮೈಲ್ತುತ್ತಿಗೆ ಅರ್ಧ ಕೆಜಿ ಸುಣ್ಣ,
ಹೌದು ಹೌದು. ಹಾ ಹಾ ಅರ್ಧ ಕೆಜಿ ಹಾಕ್ಬೋದು.
ಅರ್ಧ ಕೆಜಿ ಸುಣ್ಣ. ಆಮೇಲೆ ಎಷ್ಟು ಲೀಟ್ರ್ ನೀರು?
ನೀರು 5 ಲೀಟರ್ ಮಾಡ್ಬೋದು.
5 ಲೀಟ್ರ್ ಮಾಡಬೇಕು.
ಹೌದು, ಅದು ನಮಗೆ ಬೋರ್ಡ್ ದ್ರಾವಣ ಮಾಡೋದಕ್ಕಿಂತ ಸ್ವಲ್ಪ ದಪ್ಪ ಇರಬೇಕು, ಮತ್ತೆ ಮೈಲ್ ತುತ್ತು ಜಾಸ್ತಿ ಹಾಕ್ಬೇಕು.
ಹಾಂ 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 ಹಾಂ, Correct correct.
ಹೌದು,
ಅದರ ಖಾರಕ್ಕೆ ಅದು ಬರೋದಿಲ್ಲ ಅನ್ಸತ್ತಲ್ಲ
ಅದೊಂದು ಮೈಲ್ ತುತ್ತಿಗೆ ಮತ್ತು ಸುಣ್ಣಕ್ಕೆ ಇದು ಬೇರೆ ಹುಳಗಳು ಬಂದು ಅಟ್ಯಾಕ್ ಮಾಡೋದಕ್ಕೂ ತುಂಬಾ ಒಳ್ಳೇದು.
ಅಲ್ಲ?
ಹೌದು, ಇದು ಮಾಡ್ತಾ ಇದ್ರೆ ಈಗ ಮೈಲ್ ತುತ್ತು ತೋಟಕ್ಕೆ ಬಿಡುವಾಗ ನಾವು ತೆಂಗಿನ ಬಗ್ಗೆ ಗಮನ ಹರಿಸುವುದಿಲ್ಲ.
ಹಾಂ ಹಾಂ ಹಾಂ, ಹ್ಞೂ ಹ್ಞೂ ಹೌದು.
ನಿಜವಾಗಿ ತೋಟಕ್ಕೆ ಬಿಡುವಾಗ ಆ ತೆಂಗಿಗೂ ಮದ್ದನ್ನು ಸಿಂಪಡಣೆ ಮಾಡಬೇಕು.
ಹೌದು.
ಆಗ ಬಹಳಷ್ಟು ಅದು ಅಡಿಕೆ ಹಿಂದೆ ಬಿದ್ದಿದ್ದೇವೆ.
ನಾವೆಲ್ಲರೂ ಅಡಿಕೆ ಹಿಂದೆ ಬಿದ್ದಿದ್ದೇವೆ. ಈ ಸಲ ತೆಂಗಿಗೆ ಅದೇ ರೀತಿ ರೇಟ್ ಆಗಿದೆ ಅಲ್ಲ, ಅಡಿಕೆಯನ್ನು ಮೀರಿಸೋ ರೀತಿ ರೇಟ್ ಆಗಿದೆ.
ಹೌದು ಹೌದು ಹೌದು.
ಕರೆಕ್ಟ್ ನೋಡಿ.
ಹೀಗೆ ಸುಣ್ಣ ಹಾಕಿ ನೀರು ಹಾಕ್ಬೇಕು.
ಹಾ
ಇನ್ನು
ಹಾ ನೀವೆಲ್ಲ ಡ್ರಿಪ್ ವ್ಯವಸ್ಥೆ ಮಾಡಿದ್ದೀರಾ?
ನಾವೆಲ್ಲ ಡ್ರಿಪ್ ವ್ಯವಸ್ಥೆ ಮಾಡಿದ್ದೇವೆ.
ಎಷ್ಟು ದಿನ ಸರ್ ನೀರು ಬಿಡ್ತೀರಿ?
ಅವು ಬಹಳಷ್ಟು ಕಡಿಮೆ, ಜನವರಿಯಿಂದ ಸ್ಟಾರ್ಟ್ ಮಾಡುದು, ಮತ್ತೆ 15 ದಿವಸಕ್ಕೊಮ್ಮೆ.
ಅಲ್ಲ?
ಹೌದು.
ಡೈಲಿ ಬಿಡುದಿಲ್ಲ?
ಇಲ್ಲ ಇಲ್ಲ ಇಲ್ಲ, 15 ದಿವಸಕ್ಕೊಮ್ಮೆ 2 ಗಂಟೆ ಬಿಡ್ತೇವೆ.
ಅಲ್ಲ, ಅಷ್ಟು ಸಾಕಾಗತ್ತೆ ಇದಕ್ಕೆ?
ಸಾಕಾಗ್ತದೆ, ಸಾಕಾಗ್ತದೆ.
ಹಾ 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 ಹಾ
ಬಹಳಷ್ಟು ಏನು ನೀರು ಬೇಕಾಗಿಲ್ಲ. ಮತ್ತೆ ಇದು ಬಹಳಷ್ಟು ಬಿಸಿಲು ಬೀಳುವಂತಹ ಜಾಗ ನೋಡಿ.
ಹಾ ಹಾ ಹಾ
ಈ ಗುಡ್ಡ ಯಾವ ರೀತಿ ಇದೆಯಾ ಅದೇ ರೀತಿ ನಾವು ನಾಟಿ ಮಾಡುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಅಲ್ಲ, ಅಂದ್ರೆ ನೀವು ಅಲ್ಲಿ ಅಡಿಕೆ ಇದೆ ನಿಮ್ದು ಪೂರ್ತಿ, ಇಲ್ಲಿ ಅಡಿಕೆ ಹಾಕುವ ಐಡಿಯಾ ಇರಲಿಲ್ಲ
ಹೌದು, ಹೀಗೆ. ಹೌದು ಹೌದು. ನಮಗೆ ಅಂದ್ರೆ ಒಂದೇ ಬೆಳೆ ಬೇಡ, ರೈತರಾಗಿ ಎಲ್ಲ ಬೆಳೆಗಳಿಗೂ ಪ್ರೋತ್ಸಾಹ ನೀಡಬೇಕು.
ಹಾ ಹಾ
ಮತ್ತೆ ನಮಿಗೂ ಒಂದಲ್ಲದಿದ್ರೆ ಒಂದರಲ್ಲಿ ಒಂದು ಪೂರಕವಾದಂತಹ ಬೆಳೆ ಸಿಕ್ಕಬಹುದು ಅನ್ನುವಂಥದ್ದು ಯೋಚನೆ.
ಹೌದು ಹಾ ಹಾ
ಹೆಚ್ಚಿನವರೆಲ್ಲ ಈಗ ನೀವು ಹೇಳಿದಾಗೇನೆ ಅಡಿಕೆ ಹಿಂದೆ ಬಿದ್ದಿದ್ದಾರೆ.
ಹಾ ಹೌದು.
ಅಡಿಕೆ.
ಮತ್ತೆ ಅವರು ಪುನಃ ಪ್ಲಾನ್ ಮಾಡಲ್ಲ, ಇನ್ಯಾರೋ ಮಾಡ್ತಾರೆ ಅಂತ ಹೇಳಿ ಅದನ್ನು ಮಾಡೋದು. ಅವ್ರು ನೀರು ಬಿಡ್ತಾರೆ ಅಂತ ನಾವು ಬಿಡುದು, ಅವ್ರು ಡೈಲಿ ಬಿಡ್ತಾರೆ ಅಂತ ನಾವು ಬಿಡುದು ಅಲ್ಲ?
ಹೌದು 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 ಹೌದು.
ಅವ್ರು ಮದ್ದು ಹೊಡೆದ್ರೆ ನಾವು ಹೊಡೆಯೋದು, ಅವ್ರು 5 ಸಲ ಹೊಡೆದ್ರೆ ನಾವು 6 ಸಲ ಹೊಡೆಯುವ ಅಂತ.
ಈಗ ಒಂದು ಬಕೆಟ್ ಅಲ್ಲಿ ತೆಗೆದುಕೊಂಡು ಇದನ್ನು ಹಾಕಿದ್ರೆ ಆಯ್ತು.
ಹಾ
ನಿಧಾನವಾಗಿ ಇಲ್ಲಿ ತುದಿ ಹಾಕ್ಬೇಕು.
ಮೇಲಿನ ಕುಬೆಗೆ.
ಹೌದು, ಮೇಲಿನ ಕುಬೆಗೆ ಚೆನ್ನಾಗಿ ನಿಧಾನವಾಗಿ ಹೀಗೆ ಮಾಡ್ಬೇಕು.
ಹಾ ಹಾ
ಹೀಗೆ ಮಾಡಿದ್ರೆ ನಂತರ ಒಂದು 2-3 ತಿಂಗಳು ಇದಕ್ಕೆ ಯಾವುದೇ ಹುಳಗಳು ಬರುವುದಿಲ್ಲ.
ಹಾ ಹಾ ಬರೋದಿಲ್ಲ.
ಇದರಲ್ಲಿ ಮೈಲ್ತುತ್ತಿನ ಅಂಶ ಇರ್ತದೆ ನೋಡಿ.
ಹಾ
ಅಷ್ಟು ಹೀಗೆ ಮಾಡಿದ್ರೆ
ಅಂದ್ರೆ 1 ಲೀಟರ್ ಸಾಕಾಗತ್ತೆ ಅಲ್ಲಿಗೆ.
1 ಲೀಟರ್, ಅರ್ಧ ಲೀಟರ್ ಸಾಕು.
ಹಾ ಅಲ್ಲ?
ತುದಿಗೆ ಹತ್ತಿ ಹಾಕಿದ್ರೆ ಭಾರಿ ಒಳ್ಳೇದು. ಹಾ ಹೌದು.
ಹಾ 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 ಸ್ವಲ್ಪ ದೊಡ್ಡದಕ್ಕೆ ಆದ್ರೆ ಸಣ್ಣ ಏನು ಇಡಬೇಕಾಗ್ತದೆ?
ಏನಿಟ್ಟು ಹತ್ತಿ ಹಾಕ್ಬೇಕು ಅಂತದಕ್ಕೆಲ್ಲ ನಾವು ಹತ್ತಿ ಹಾಕಿದ್ದೇವೆ.
ಓ, ಈ ರೀತಿ ಇದಕ್ಕೆಲ್ಲ ಅಲ್ಲ? ಹಾ ಹಾ ಹಾ
ಇದು ಹಾಕಿದ ನಂತರ ಬಹಳಷ್ಟು ನಮಗೆ ರಿಸಲ್ಟ್ ಬಂದಿದೆ.
ರಿಸಲ್ಟ್ ಬಂದಿದೆ. ಈಗ ಅದು ಕ್ಲೀನ್ ಕೂತ್ಕೋತದಲ್ಲ ಒಳಗಡೆ ನೋಡಿ, ಅಡಿವರೆಗೆ ಆ ರೀತಿ ಇದೆಯಲ್ಲ ನೋಡಿ ಸ್ನೇಹಿತರೆ, ಬೋರ್ಡೋ ದ್ರಾವಣದಿಂದ ಹೇಗೆ ಅದನ್ನು ನಿಯಂತ್ರಣ ಮಾಡೋದು ಅನ್ನೋದು ಒಂದು ಪಾರ್ಟ್ ತೋರಿಸಿದ್ವಿ.
ಹೌದು ನೋಡಿ, ಅದರ ಒಳಗೆ ಫುಲ್ ಹೋಗಿರ್ತದೆ. ಹೌದು.
ಕೆಲವು ಸಲ ಅದು ಕೂಡ ಕೆಲವು ಸಲ ವರ್ಕ್ ಆಗೋದಿಲ್ಲ, ಆದರೂ ಹುಳಗಳು ಬರ್ತದೆ, ಅದನ್ನು ಕಂಟ್ರೋಲ್ ಮಾಡುವಂಥದ್ದು ಹೇಗೆ ಅನ್ನುವಂಥ ಮೆಥಡ್ ತೋರಿಸ್ತಾರೆ ಚಂದ್ರಕಾಂತಣ್ಣ.
ಹಾ
ಈಗ ನೀವು ಮಾಡ್ತೀರಲ್ಲ, ಅದು ಯಾವ ಮೆಥಡ್ ಅದು?
ಹೌದು. ಈಗ ನಾವು ಇದು ಹರಳಿಂಡಿಗೆ ನೀರು ಹಾಕಿ ಒಂದು 2 ದಿನ 3 ದಿನ ನೆನೆಸಿ, ಅದಾದ ನಂತರ ತೆಂಗಿನ ತೋಟದಲ್ಲಿ ಈಗ 1 ಎಕರೆ ಜಾಗ ಇದ್ರೆ ಅದರಲ್ಲೊಂದು 3-4 ಜಾಗದಲ್ಲಿ ಒಂದು ಅಗಲದ ಪಾತ್ರದಲ್ಲಿ ಒಂದು ಮುಕ್ಕಾಲು ನೀರು ಹಾಕಿ, ಇದು ನಮ್ಮ ಈ ಹರಳಿಂಡಿಯನ್ನು ಹಾಕಿ ಅದಕ್ಕೆ ಸ್ವಲ್ಪ ನೀರಿನ ಪ್ರಮಾಣ ಹೆಚ್ಚು ಮಾಡಿ ಒಂದು ಮಿಕ್ಸ್ ಮಾಡಿ ಅದನ್ನು ಒಂದು 3-4 ಕಡೆ ಇಟ್ಟು ಬಿಡಬೇಕು ಇಡೀ ತೋಟದಲ್ಲಿ.
ಹಾಂ, ನೀರು ಹಾಕುವಂಥದ್ದು. ಹಾಂ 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 ಇಡೀ ತೋಟದಲ್ಲಿ. ಹಾಂ
ಹಾಗಾದ್ರೆ ನಾನು ಇದನ್ನು ಯಾವ ರೀತಿಯಾಗಿ ಮಾಡುದನ್ನಂಥದ್ದನ್ನು
ತೋರಿಸಿ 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 ತೋರಿಸಿ. ಹಾಂ, ಇದು ಎಷ್ಟು ಈಗ ಸೆಲೆಕ್ಟ್ ಮಾಡಿದೆ ಹರಳಿಂಡಿ?
ಈಗ ನಾವು ಸ್ವಲ್ಪ ಮಾಡಿದ್ದು ನಿಮಗೊಂದು ಈಗ ಒಂದು ಸ್ಯಾಂಪಲ್ ತೋರಿಸಲಿಕ್ಕೋಸ್ಕರ ನಾನು ಆಲ್ರೆಡಿ ತೋಟದಲ್ಲಿ ಇಟ್ಟಿದ್ದೇನೆ.
ಹಾಂ ಆಯ್ತು ಆಯ್ತು, ಎಲ್ಲ ಕಡೆ ಇಟ್ಟಿದ್ದೀರಿ. ಹಾಂ ಹಾಂ
ಇದು ಅರಳಿಂಡಿ. ಅರಳಿಂಡಿಯನ್ನು ಒಂದು ಪಾತ್ರೆಗೆ ಹಾಕಿ, ಒಂದು ಅಗಲದ ಪಾತ್ರೆಗೆ ಹಾಕಿ ಅದಕ್ಕೆ ನೀರು ಹಾಕ್ಬೇಕು.
ಹ್ಞೂ ಹಾಂ ಹಾಂ
ಒಂದು ಹೆಚ್ಚು ಕಮ್ಮಿ 1 ಕೆಜಿ ಹರಳಿಂಡಿ ಹಾಕಿದ್ರೆ ಒಂದು 5 ಲೀಟರ್ ನೀರು ಹಾಕ್ಬೋದು.
ಹಾ, ಹೌದಾ?
ಈಗ ನಾವು ಫಸ್ಟ್ ಒಂದು 2-3 ದಿನ ಅದಕ್ಕೆ ಅದು ಮಿಶ್ರಣ ಸರಿ ಬರ್ಲಿಕ್ಕೆ ಒಂದು ಅಂದಾಜು ಪ್ರಮಾಣದಲ್ಲಿ ನೀರು ಹಾಕ್ಬೇಕು, ಮತ್ತೆ ಸೇರಿಸಿ ಇಡ್ಬೋದು.
ಹಾ ಹಾ, ಅಲ್ಲ ಬೇಕಾದ್ರೆ.
ಇದನ್ನು ನೆನೆ ಹಾಕ್ಬೇಕು.
ಹಾ
2-3 ದಿನದಲ್ಲಿ ಇದು ಚೆನ್ನಾಗಿ ಇದರ ಎಲ್ಲ ಇದಾಗ್ತದೆ.
ಹಾ, ಇದರ ಬದಲು ಕಡಲೆ ಹಿಂಡಿ ಆಗುದಿಲ್ವಾ?
ಕಡ್ಲೆ ಹಿಂಡಿ ಇದು ಅದು ಅಷ್ಟು ಸ್ಮೆಲ್ ಒಂದ್ ಸ್ವಲ್ಪ ಕಡಿಮೆ, ಇದರಷ್ಟು ಸ್ಮೆಲ್ ಇಲ್ಲ.
ಹಾ, ಅಲ್ಲ, ಹಾ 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 ಹಾ,
ಇದು ಬಹಳಷ್ಟು ಒಳ್ಳೇದಾಗ್ತದೆ, ಇದರಲ್ಲಿ ಒಳ್ಳೆ ರಿಸಲ್ಟ್ ಇದೆ.
ಅಲ್ಲ, ನೀವೀಗ ಎಷ್ಟು ವರ್ಷದಿಂದ ಈ ಮೆಥಡ್ನ ಮಾಡ್ತಿದ್ದೀರಿ?
ನಾವೀಗ ಇತ್ತೀಚೆಗೆ ಅಂದ್ರೆ ಒಂದು 6 ವರ್ಷ ಆಯ್ತು ನಾನು ತೆಂಗಿನ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ.
ಸ್ಟಡಿ ಮಾಡ್ಲಿಕ್ಕೆ ಶುರು ಮಾಡಿ. ಹಾ
ಈಗೇನೆ ನನ್ನ ಗೆಳೆಯರೆಲ್ಲ ಕೇಳಿದಾಗ ಇದರ ಪ್ರಯೋಜನ ಒಂದು ಒಳ್ಳೆ ರೀತಿಯಲ್ಲಿ ಆಗ್ತದೆ ಅನ್ನುವಂಥದ್ದನ್ನು ತಿಳಿಸಿದ್ರು.
ಹಾ ಹಾ
ಅದು ಮರುದಿನನೇ ನಾನು ಇದನ್ನು ಪ್ರಯತ್ನ ಪಟ್ಟಿದ್ದೇನೆ.
ಹಾ,
ಅದರಲ್ಲಿ ಬಹಳಷ್ಟು ಪ್ರಯೋಜನ ನನಗೆ ಸಿಕ್ಕಿದೆ.
ಕರೆಕ್ಟ್. ಈಗ ಇದು ಫುಲ್ ಕರಗಲಿಕ್ಕೆ ಇನ್ನೊಂದು ದಿನ ಬೇಕಂತಲ್ಲ,
ಒಂದು ದಿನ ಸಂಜೆ ಆಗುವಾಗ.
ಸಂಜೆ ಆಗುವಾಗ ಆಗ್ತದೆ.
ಹೌದು
ಹಾಗಾದ್ರೆ ಅದಕ್ಕೆ ಹಾಕಿ ಬಿಡು ನಿಮ್ದು ಯಾವುದು ಜಾಗ ಉಂಟು.
ಹೌದು, ನಾನೀಗ ಅಲ್ಲಿ ಮಾಡಿದುಂಟು, ಅದಕ್ಕೆ ಇದನ್ನು ಸೇರಿಸುವ.
ಹೌದೌದು. ಹಾ, ಇದು ಯಾವ ತಳಿದು ಇದು?
ಅದು T into D ಅಂದ್ರೆ ಇದು ನಮ್ಮ ಸುಬ್ರಹ್ಮಣ್ಯ ತೆಂಗು ಸಂಶೋಧನಾ ಕೇಂದ್ರದಿಂದ ನಾನು ಒಂದು 100 ಗಿಡ ತಂದಿದ್ದೆ.
ಹಾ ಹಾ ಹಾ
ಅದರಲ್ಲಿ ಒಂದು ಬೊಂಡದ ವೆರೈಟಿ, ಮತ್ತು ನಾವು ಎಣ್ಣೆಗೆ ಆಗುವಂಥದ್ದು ತೆಂಗಿನ ಎಣ್ಣೆಗೆ, ಇನ್ನೊಂದು ಕಾಯಿಯಾಗಿ ಪದಾರ್ಥಕ್ಕೆ ಬಳಸುವಂಥದ್ದು.
ಹಾ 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 ಹಾ
ಹಾಗೆ 3 ವೆರೈಟಿಯಲ್ಲಿ ನಾವು ಗಿಡ ನಾಟಿ ಮಾಡಿದ್ದೇವೆ.
ಹಾ
ಆದರೆ ಈ ಹುಳದ ಪ್ರಭಾವದಿಂದ ಬಹಳಷ್ಟು ನಮಗೆ ತೊಂದರೆ ಆಗಿದೆ.
ಹಾ, ಸತ್ತೋಯ್ತು ತುಂಬಾ.
ತುಂಬಾ ಅಂದ್ರೆ ಇದೇ ಪ್ರಮಾಣ ಇದೇ ಈಗ ಫಸಲು ಕೊಡ್ತಿರ್ತಕ್ಕಂತಹ ಗಿಡಗಳಾಗಿ ಬೆಳೆಯಬೇಕಿದ್ದದ್ದು ಮಧ್ಯದಲ್ಲಿ 4-5 ಬಾರಿ ಈ ಹುಳದ ತೊಂದರೆಯಿಂದಾಗಿ ಸತ್ತು ಹೋದದ್ದು ಇದೆ.
ಹಾ ಹಾ, ಅಲ್ಲ,
ಆದ್ರೂ ನಾವು ಅದನ್ನು ಬಿಡದೆ ಪ್ರಯತ್ನವನ್ನು ಮಾಡಿದ್ದೇವೆ.
ಕರೆಕ್ಟ್ ಕರೆಕ್ಟ್.
ನೋಡಿ, ಇಲ್ಲಿ ಇದು ಮೊದಲು ಹಾಕಿದ್ದು
ಇದು ಕ್ಯಾನನ್ನು ಫುಲ್ ಅರ್ಧ ಮಾಡಿದಲ್ಲ, ಹಾಗಾದ್ರೆ ಎರಡು ಉಪಯೋಗ ಆಗುತ್ತಾ?
ಅರ್ಧ ಮಾಡಿದ್ ನಾವು. ಹೌದು, ಎರಡಕ್ಕೆ ಆಗ್ತದೆ.
ಇನ್ನೊಂದರಲ್ಲಿ ಇಡ್ಲಿಕ್ಕೆ ಆಗ್ತದೆ.
ಹೌದು ಹೌದು.
Correct correct. ನೋಡಿ ಅದು ಎಷ್ಟು ಬಿದ್ದಿದೆ ತೋರಿಸಿ ಒಂದ್ಸಲ.
ನೋಡಿ, ಇದ್ರಲ್ಲಿ ನೋಡಿ ತುಂಬಾ ಇದೆ ಇದರಲ್ಲಿ.
ಓ ಹ್ಞೂ,
1 2 3 4 5 6 7 8, ಅಂದ್ರೆ ದೊಡ್ಡದಿಂದ ಹಿಡಿದು ಅದರ ಮರಿ ಎಲ್ಲ ನೋಡಿ ನೋಡಿ ಇಲ್ಲಿ ನೋಡ್ಬೋದು ನೀವು.
ಹಾಂ, ಸಣ್ಣ. ಹಾಂ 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 ಹಾಂ
ಸಣ್ಣ ಸಣ್ಣದೆಲ್ಲ ಬೀಳ್ತದೆ ನೋಡಿ ಇಂಥದ್ದು. ಇದರಲ್ಲಿ ಬಹಳಷ್ಟು ಬಿದ್ದಿದೆ. ಇನ್ನೊಂದು ಎಲ್ಲಿ ಇದಕ್ಕಿಂತ ಹೆಚ್ಚು ಬಿದ್ದದಿದೆ, ಜೀವಂತ ಬಿದ್ದದ್ದು ಅದರಲ್ಲಿ ಉದಾಹರಣೆ ನೀವು ನೋಡಬಹುದು.
ಹಾಂ ಹಾಂ, ಅದರಲ್ಲಿ ಆಗ ನಾನು, ಹೌದು, ನಾನು ಇಂಟ್ರಡಕ್ಷನ್ ವಿಡಿಯೋದಲ್ಲಿ ಮಾಡಿದೆ ನೋಡಿ ಅಲ್ಲಿ ಕೆಳಗಡೆಗೆ.
ಹೌದು ಹೌದು, ನೋಡಿ.
ಹಾಂ ಹಾಂ ಹಾಂ, ಅದನ್ನು ಮತ್ತೆ ತೋರಿಸುವ. ಓ ಹಾಂ ಹಾಂ ಹಾಂ, ಅದಕ್ಕೆ ಬಿದ್ದ ತಕ್ಷಣ ಸಾಯ್ತದ?
ನೋಡಿ, ಇಂಥದ್ದು ಬಹಳಷ್ಟು ಬಿದ್ದಿದೆ. ಇದನ್ನೀಗ ಇದಕ್ಕೆ ಸೇರಿಸುವ. ಬಿದ್ದ ಒಂದು 2-3 ದಿನ ಬೇಕಾಗ್ತದೆ ಅದಕ್ಕೆ ಸಾಯ್ಲಿಕ್ಕೆ.
ಹಾಂ ಹಾಂ,
ಅಂದ್ರೆ ನೀರು ಇದರಲ್ಲಿ ಒಂದಿಷ್ಟು ಕಡಿಮೆ ಇರ್ಬೇಕು, ಇಲ್ಲದಿದ್ರೆ ಅದು ಮೇಲ್ಗಡೆ ಹಾರಿ ಹೋಗ್ತದೆ.
ಹಾರಿ ಹೋಗ್ತದೆ. ಹಾಂ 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 ಹಾಂ
ಮೇಲೆ ಬರ್ಲಿಕ್ಕೆ ಆಗ್ಬಾರ್ದು. ಮತ್ತೆ ಯಾವುದೇ ಇಂಥ ಇದು ಹುಲ್ಲುಗಳು ಬರದಾಗಿ ನೋಡ್ಕೊಳ್ಬೇಕು.
ಹಾಂ,
ಬಂದ್ರೆ ಅದು ಬಿದ್ದದ್ದು ಈಗ ಇದರಿಂದ ಈಗ ಸಿಕ್ಕಿದ್ರೆ ಇಲ್ಲಿಂದ ಹತ್ತಿ ಮೇಲೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತದೆ.
ಹ್ಞೂ, ಹೋಗುವ ಚಾನ್ಸಸ್ ಇರ್ತದಲ್ಲ.
ಹೌದು ಹೌದು, ಹಾಗೆ
ಹಾಂ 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 ಹಾಂ. ಈಗ ಏನು ಸೈಂಟಿಫಿಕಲ್ ಪ್ರೋಸೆಸ್ಗೋಸ್ಕರ ಅದು ಓಡಿ ಬರ್ತದೆ ಅಲ್ಲಿಗೆ?
ಅದು ಅದರ ಒಂದು ಹೇಳುವ ಪ್ರಕಾರ ಅದರ ಒಂದು ಸ್ಮೆಲ್ಲಿಗೆ ಆಹಾರ ಅಂತೇಳಿ ಹುಡ್ಕೊಂಡು ಬರುದು ಅದನ್ನು.
ಹಾಂ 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 ಹಾಂ, ಅದು ಭಾರಿ ಸ್ಪೀಡಾಗಿ ಒಂದು ಬೀಳ್ತಂತಲ್ಲ.
ಹಾಗೆ ಬಹಳಷ್ಟು ವೇಗವಾಗಿ ಬರ್ತದೆ.
ಹಾಂ, ಈಗ ನೀವು ಈಗ ಇಲ್ಲಿ ಇಟ್ಟಿದ್ದೀರಿ.
ಹೌದು
ಈಗ ಸೊ ನಿಮ್ಮದು ಸಾಧಾರಣ ಅಲ್ಲಿ ಒಂದು 50 ಮೀಟರ್ ಆ ಕಡೆ ಒಂದು ಅಡಿಕೆ ಇದೆ, ಇಲ್ಲಿದೆ, ಇಲ್ಲಿಗೆಲ್ಲ ಬಂದದ್ದನ್ನು ಅದು ನಿಯಂತ್ರಣ ಮಾಡ್ತದ?
ಹೌದು. ಅಂದ್ರೆ ಇಲ್ಲಿ ಬೇರೆ ಕಡೆಯಿಂದಲೂ ಬಂದು ಬೀಳ್ತದೆ. ನಾನು ಏನ್ ಹೇಳುದಂತ ಹೇಳಿದ್ರೆ, ಕೃಷಿಕರೆಲ್ಲರೂ ಇದಕ್ಕೆ ಏನು ದೊಡ್ಡ ಖರ್ಚು ಬೀಳುದಿಲ್ಲ.
ಹಾ. ಹೌದು.
ತೆಂಗು 2 ಇರ್ಲಿ, 4 ಇರ್ಲಿ, 100 ಗಿಡ ಇರ್ಲಿ, ಅವರ ತೋಟದಲ್ಲಿ ಇಂಥದ್ದು ಮಾಡಿದಾಗ ಇದು ಒಂದು ಪ್ರಗತಿ ಮುಂದೆ ಮಾಡ್ತಾ ಹೋದಾಗ ಇದರ ನಶಿಸಿ ಹೋಗ್ಲಿಕ್ಕೆ ಸಾಧ್ಯ ಆಗ್ಬಹುದು.
ಅಲ್ಲ.
ಒಬ್ರು ಇಬ್ರು ಮಾಡಿ ಏನು ದೊಡ್ಡ ಪ್ರಯೋಜನ ಅಂತಲ್ಲ. ಎಲ್ಲ ನಮ್ಮ ಸುತ್ತದ ಪರಿಸರದವರೆಲ್ಲ ಈ ಒಂದು ಈ ರೀತಿ ಮಾಡಿದ್ರೆ ತೆಂಗಿಗೆ ಒಂದು ಪ್ರಯೋಜನ ಸಿಗ್ಬಹುದು.
ಹೌದು. ಅಲ್ಲ. ಈಗ ನೀವು 1 ಕೆಜಿ ಹಾಕಿ ಇಲ್ಲಿ ಇಟ್ಟಿದ್ರಿ ಈಗ, ಇದು ಈ ಪಬರ್ ಎಷ್ಟು ತಿಂಗಳವರೆಗೆ ಇರ್ತದೆ?
ಇದು ಸಾಧಾರಣ 1-2 ತಿಂಗಳ ತನಕ ಏನಾಗುದಿಲ್ಲ.
ಹೌದಾ?
ನೀರಿದ್ರೆ ಆಯ್ತು ಅದರಲ್ಲಿ.
ಹಾ ಹಾ ಹಾ.
ಅದು ಹೆಚ್ಚಾಗ್ತದೆ, ಹೆಚ್ಚು ಬಂದು ಬೀಳ್ತದೆ.
ಅದು ಕೊಳ್ತಟ್ಟು ಸ್ಮೆಲ್ ಹೌದಲ್ಲ?
ಹೌದು ಹೌದು.
ಕಡಿಮೆ ಆಗುದಿಲ್ಲ.
ಇಲ್ಲ, ಕಡಿಮೆ ಆಗುದಿಲ್ಲ.
ನಿಮ್ಮ ಅಂದಾಜಲ್ಲಿ 1 ಎಕರೆಗೆ ಎಷ್ಟು ಈ ರೀತಿಯ ಡಬ್ಬಿ ಇಡಬಹುದು?
3ರಿಂದ 4 ಇಟ್ರೆ ಸಾಕಾಗ್ತದೆ.
ಸಾಕಾಗ್ತದಲ್ಲ?
ಹೌದು.
3-4 1 ಕೆಜಿ ಹರಳಿಗೆ ಎಷ್ಟಿರ್ತದೆ? ಹರಳಿಗೆ
ಅರಳಿಗೆ ಈಗ 30 ರೂಪಾಯಿ ಇದೆ.
30 ರೂಪಾಯಿ ಅಂದ್ರೆ ಒಂದು 120 ರೂಪಾಯಿ.
ಹೌದು ಹೌದು ಹೌದು.
30 60 120 ಅಲ್ಲ? ಅದು ಸಣ್ಣ ಕೆಲಸ.
ಹೌದು, ಅದೊಂದು ಸಣ್ಣ ಕೆಲಸ. ನಾವು ಹೆಚ್ಚು ಪ್ರಯತ್ನ ಪಟ್ಟು ಅಡಿಕೆ ಗುಂಡಿ ದೊಡ್ಡದು ಮಾಡಿ ಹಾಗೆ ಬರ್ಬೇಕು ಹೀಗೆ ಬರ್ಬೇಕಂತ ಬಹಳಷ್ಟು ಇಂಟ್ರೆಸ್ಟ್ ಇಂದ ಸಾಕ್ತೇವೆ.
ಹೌದು.
ಆದ್ರೆ ಇಂಥ ಸಣ್ಣ ಪ್ರಯತ್ನಕ್ಕೆ ನಾವು ವಿಫಲರಾಗಿ ತೆಂಗೆ ಬೇಡ ಅನ್ನುವಂತ ಪರಿಸ್ಥಿತಿಗೆ.
ತುಂಬಾ ಜನ ಬಂದಿದ್ದಾರೆ ಅಲ್ಲ?
ಹೌದು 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 ಹೌದು.
ಸಾಹಸ ಬೇಡ ಅಂತ ಹೇಳಿ. ಇದರಲ್ಲಿ ಒಟ್ಟು ಎಷ್ಟು ವೆರೈಟಿಗಳಿದೆ ನೀವು ಹೇಳಿದ್ದು?
ಇದರಲ್ಲಿ 3 ವೆರೈಟಿ ಇದೆ.
ಎಳ್ನೀರಿಗೆ ಕೊಡ್ತಾ ಇದ್ದೀರಾ?
ಎಳ್ನೀರು ಇಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಕೊಡುವುದು.
ಹಾ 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 ಹಾ. ಇದ್ಯಾವುದು ಬಾರಿ ಸಣ್ಣದ್ರಲ್ಲಿ ಆಗಿದೆ ಇದ್ರಲ್ಲಿ?
ಅದು ಎಣ್ಣೆ ತೆಗೆಯುವಂತದ್ದು.
ಅಂದ್ರೆ ಅದೇ ಒಂದು ವೆರೈಟಿ ಅಲ್ಲ?
ಹೌದು ಹೌದು.
ಎಣ್ಣೆ ಅಂಶ ಹೆಚ್ಚಿರ್ತದೆ.
ಎಣ್ಣೆ ಅಂಶ ಹೆಚ್ಚಿರ್ತದೆ.
ಏನಿದಕ್ಕೆ ಹೆಸರು?
ಇದು D into T.
D into T.
ಹೌದು.
ಇನ್ನು ಇದು ಕುಡಿಯುವಂತದ್ದಾ?
ಅದು ಇದು ಕುಡಿ ನೋಡಿ, ಇದರಲ್ಲಿ ನಿನ್ನೆ ಬಿದ್ದದ್ದು ಇದೆ ನೋಡಿ.
ಹಾ.
ಇದು ನಿನ್ನೆ ಬಿದ್ದದ್ದು, ಇದು ಜೀವಂತವಾಗಿದೆ ನೋಡಿ.
ಹಾ. ಹಾ.
ಇದು ಇದು ಹೋಗ್ತಾ ಇದೆ, ಬಹಳಷ್ಟು ಬಿದ್ದಿದೆ ನೋಡಿ.
ಹೋಗ್ತಾ ಇದೆ. ಓ,
ಇದರಲ್ಲಿ ಮರಿಗಳು ತುಂಬಾ ಇದೆ.
ತುಂಬಾ ತುಂಬಾ ಬಿದ್ದಿದಲ್ಲ.
ಹೌದು
ಇದೊಂದು ಬೇರೆ ದೂರದಲ್ಲಿ ಇಟ್ಟಿದ್ರಲ್ಲ, ಅಲ್ಲಿಗಿಂತ ಒಂದು 50 ಮೀಟರ್ ದೂರ ಇದೆ.
ಹೌದು ಹೌದು ಹೌದು. 50 ಮೀಟರ್ ಎಲ್ಲ ಡಿವೈಡ್ ಮಾಡಿ ಇಡುದು ಒಂದು ತೋಟಕ್ಕೆ.
ಕರೆಕ್ಟ್ ಕರೆಕ್ಟ್. ಒಂದು ಸತಿ ನೋಡೋದು.
ಇದು ಜೀವ ಇದೆ, ತೆಗಿಬೇಕಾ?
ಹೌದು.
ನೋಡಿ ನೋಡಿ.
ಓ, ಈಗ ನಮ್ಮಲ್ಲಿ ಕುರುವಾಯಿ ಅಂತ ಹೇಳುದಲ್ಲ?
ಹೌದು ಹೌದು ಹೌದು
ಇದೀಗ ಗೊಬ್ಬರದ ಗುಂಡಿಗೆ ಬರ್ತಲ್ಲ, ಅದೇಯಾ?
ಹೌದು, ಗೊಬ್ಬರ. ಅದೇ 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 ನೋಡಿ ನೋಡಿ, ಇದು ಜೀವ ಇದೆ.
ಹಾ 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 ಹಾ. ಅಲ್ಲ?
ಇಂಥದ್ದು 3-4 ಇದೆ ಇದರಲ್ಲಿ ಜೀವ ಇರುವಂತದ್ದು ನೋಡಿ.
ಹಾ ಹಾ. ಅಲ್ಲ, ಹೌದು, ಕರೆಕ್ಟ್ ಕರೆಕ್ಟ್.
ಇಲ್ಲೊಂದಿದೆ, ಇಲ್ಲೊಂದಿದೆ. ಇದನ್ನು ಇದಕ್ಕೆ ಹಾಕ್ತೇನೆ.
ನಿನ್ನೆ ರಾತ್ರಿ ಬಿದ್ದಿರ್ಬೋದು.
ಹೌದು ಹೌದು ಹೌದು.
ಎಲ್ಲ ಐತಿ ನೋಡು ಒಂದ್ಸಲ.
ಇದನ್ನೆಲ್ಲನಾ ಬಹಳಷ್ಟು ಇದೆ ನೋಡಿ.
ಭಾರಿ ಸ್ಮೆಲ್ ಮಾತ್ರ
ಬಹಳಷ್ಟು ಸ್ಮೆಲ್ ಇದೆ ನೋಡಿ. ಎಲ್ಲ ಜೀವ ಇದೆ ಕೆಲವು ನೋಡಿ, ದೊಡ್ಡ ದೊಡ್ಡದು ಇದೆ ನೋಡಿ, ಬಹಳಷ್ಟು ಬೀಳ್ತದೆ ಇದರಲ್ಲಿ.
ಅಲ್ಲ? ಓ, ಅಲ್ಲ
ಎಲ್ಲರೂ ಮಾಡ್ಬೇಕು ಇದನ್ನು ಅಂತ ನಾನು ಒಂದು ವಿನಂತಿಸಿಕೊಳ್ತೇನೆ ಇದರಲ್ಲಿ.
ಅಲ್ಲ,
ಹೌದು, ಎಲ್ರಿಗೆ ಪ್ರಯೋಜನ ಆಗ್ತದೆ, ದೊಡ್ಡ ಖರ್ಚಿಲ್ಲ.
ಯಾಕಂದ್ರೆ ನಾವು
ನಾನು ಹೇಳುದಾದ್ರೆ ಎಲ್ಲ 100 ಗಿಡ ಸಹ ಒಂದೇ ಬಾರಿ ನಾಟಿ ಮಾಡಿದ್ದು.
ಹಾ ಹಾ.
ಇದರ ಉಪದ್ರದಿಂದಾಗಿ ಈಗಲೂ ಒಂದು 100ರಲ್ಲಿ ಒಂದು 5-6 ಗಿಡ ಈ ಸಾರಿ ನೆಟ್ಟದಿದೆ.
ಹಾ. ಹಾ.
ಅಂದ್ರೆ ನಾನು ಬಿಡದೆ ಪ್ರಯತ್ನ ಮಾಡಿದ್ದೇನೆ.
ಹಾ.
ಮತ್ತೆ ಇಂಥ ಪರ್ಯಾಯ ಉಪಯೋಗಗಳನ್ನು ಈಗ ನಮಗೆ ಸ್ವಲ್ಪ ಇದರ ಬಗ್ಗೆ ಒಳ್ಳೆ ಮಾಹಿತಿ ಸಿಕ್ಕಿದೆ.
ಹಾ.
ಇನ್ನು ಇದನ್ನು ಬಿಡುವುದಿಲ್ಲ.
ಹ್ಮ್
ಮತ್ತೆ ಈ ತೋಟವನ್ನು ತೆಂಗಿನ ತೋಟ ಮತ್ತೆ ಒಂದು ಪರ್ಯಾಯವಾಗಿ ಇದಕ್ಕೆ ಮಾವಿನ ಗಿಡವನ್ನು ನೆಟ್ಟಿದ್ದೇನೆ.
ಹ್ಮ್. ಓ, ಇದೆಲ್ಲ ಮಾವಿನ ಗಿಡಗಳು.
ಮಾವಿನ ಗಿಡ ಅದು ಕಾಟಿಮನ್ ಡಾರ್ಫ್ ವೆರೈಟಿ ಅದು.
ಯಾವ ತಳಿ ಇದೆಲ್ಲ? ಹಾ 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 ಸಣ್ಣದ್ರಲ್ಲಿ ಆಗ್ತದೆ.
ಸಣ್ಣದರಲ್ಲಿ ಆಗ್ತದೆ.
ಏನಕ್ಕೆ ಇದು ಮಿಡ್ಲಲ್ಲಿ ಹಾಕಿರೋದು ಇದು?
ಅಂತಂದ್ರೆ ಬಹಳಷ್ಟು ಗ್ಯಾಪ್ ದೊಡ್ಡದಿದೆ, ಮತ್ತೆ ಈ ಕಡೆಯಿಂದ ಬಿಸಿಲು ಸಾಕಷ್ಟು ಇದೆ.
ತೆಂಕಾಯಿ ಬಿಸಿಲು.
ಹೌದು, ತೆಂಕಾಯಿ ಬಿಸಿಲು ಭಾರಿ ಹೊಡೀತದೆ.
ಹಾ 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 ಹಾ
ಅದಕ್ಕೆ ಇದಕ್ಕೆ ತೆಂಗಿಗೆ ಮಾವಿಗೆಲ್ಲ ಸೂಕ್ತವಾದಂತ ಜಾಗ ಹೌದು.
ಅಲ್ಲ? ಅದು ಅಡಿಕೆಗೆ ಸೂಕ್ತವಾಗಿರುವಂತದ್ದು.
ಅಡಿಕೆಗೆ ಅಡ್ಡ ಆಗ್ತದೆ.
ತೆಂಕ ಬಿಸಿಲು ಅದಕ್ಕೆ ಅಡ್ಡ ಆಗ್ತದೆ. ಆ ಕಡೆಯಿಂದ ಕಾಡಿದೆ ಮಾಡುವಂಥದ್ದೆಲ್ಲ.
ಹೌದು. ಈಗ ಬಹಳಷ್ಟು ಸಣ್ಣದ್ರಿಂದಲೇ ನಮ್ಮ ತಂದೆ ಸಹ ಕೃಷಿ ಮಾಡ್ತಾ ಇದ್ದವರು, ಸಾವಯವ ಕೃಷಿ ಹೆಚ್ಚಾಗಿ ಮಾಡ್ತಿದ್ದವರು. ಹಾಗೆ ನಮಗೆ ಅದರ ಬಗ್ಗೆ ಬಹಳಷ್ಟು ಆಸಕ್ತಿ ಇದೆ. ಬಹಳಷ್ಟು ಮನಸ್ಸಿಗೆ ನಮಗೆಲ್ರಿಗೂ, ನಾವು ಒಟ್ಟು ಜಾಯಿಂಟ್ ಫ್ಯಾಮಿಲಿ, ಎಲ್ಲರೂ ಸೇರ್ಕೊಂಡು ಮಾಡ್ತೇವೆ. ಬಹಳಷ್ಟು ಖುಷಿ ಕೊಡ್ತದೆ ಈ ಜೀವನ.
ಅಲ್ಲ?
ಹೌದು.
ಈಗ ನಾನು ಯಾಕಂದ್ರೆ ಇದನ್ನು ತೋರಿಸಿರೋದು ಜನರಿಗೆ ಎಷ್ಟೋ ಸಲ ಒಂದು ಮಾಹಿತಿಗಳು ಹೋಗುದಿಲ್ಲ.
ಹೌದು.
ಈಗ ನೀವು ಇದು ಮಾಡ್ತಿರೋದು ಇಲ್ಲೇ ಪಕ್ಕದ ಯಾರೋ ರೈತನಿಗೆ ಗೊತ್ತಿರ್ಲಿಕ್ಕಿಲ್ಲ.
ಹೌದು, ಇಲ್ಲ.
ಅವನ ಸಮಸ್ಯೆ ಇದ್ದೇ ಇದೆ ಇದು.
ಹೌದು ಹೌದು.
ಆದ್ರೆ ಈ ವಿಡಿಯೋ ಇದೆಲ್ಲ ಇದು ಇಡೀ ಜಗತ್ತಿಗೆ ಹೋಗ್ತದೆ.
ಹೌದು.
ಎಷ್ಟೋ ಜನ ನಂಗೆ UK ಇಂದ, USA ಇಂದ, ಸೌದಿಯಿಂದ ಎಲ್ಲ ಫೋನ್ ಮಾಡ್ತಾರೆ. ಅವ್ರ ತೋಟಗಳು ಇಲ್ಲಿ ಇರ್ತದೆ.
ಹೌದು. ಹಾ ಹಾ ಹೌದು ಹೌದು ಹೌದು.
ಅವ್ರ ಕೆಲಸದವ್ರಿಗೆ ಹೇಳಲಿಕ್ಕೆ ಗೊತ್ತಾಯ್ತು ನಿಮ್ಗೆ, ಹೀಗೆ ಹೀಗಿದೆ ನಮಗೆ ಸಮಸ್ಯೆಗಳು ಅಂತ.
ಹೌದು. ಹೌದು.
ಅಂದ್ರೆ ಸೋಷಿಯಲ್ ಮೀಡಿಯಾ ತಾಕತ್ತದು.
ಹೌದು ಹೌದು.
ನಾವು ಫೇಸ್ ಟು ಫೇಸ್ ಒಂದು 50 ಜನರದ್ದು ಮೀಟಿಂಗ್ ಮಾಡ್ಬೋದು, ಹೌದಲ್ವಾ?
ಹೌದು. ಹೌದು.
ಈಗ ನೀವು ಸೊಸೈಟಿಯಲ್ಲೆಲ್ಲ ಇದ್ರಿ, ಹೆಚ್ಚಂದ್ರೆ ಒಂದು 200 ಜನ ಸೇರಿಸ್ಬೋದು, ಭಾರಿ ಕಷ್ಟಪಟ್ಟು.
ಹೌದು. ಹೌದು
ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ದು ಹಾಕಿರೋ ವಿಡಿಯೋ ಸಾವಿರಾರು ಜನರಿಗೆ ಅದು ಮುಟ್ತದೆ ಅಲ್ವಾ?
ಹೌದು. ಹೌದು, ಮುಟ್ತದೆ.
ಹಾಗಾಗಿ ನಾನು ಇದನ್ನೊಂದು ಕಂಟೆಂಟ್ ಮಾಡುವ ಅಂತ ಹೇಳಿದ್ದು.
ಹೌದು.
ಯಾಕಂದ್ರೆ ನಿಮ್ಗೆಲ್ಲ ಪ್ರಚಾರದ ಅವಶ್ಯಕತೆಗಳು ಇರುವುದಿಲ್ಲ. ಯಾಕಂದ್ರೆ ರೈತರು ಅಂತ ಹೇಳಿದ್ರೆ ಪ್ರಚಾರ ಬಯಸುವುದಿಲ್ಲ.
ಹೌದು.
ಹಾಗೆ ಒಂದು ಫ್ರೀಯಾಗಿ ನನಗೆ ಬಂದು ಅದು ಪ್ರಾಕ್ಟಿಕಲ್ ಆಗಿರೋ ಮಾಹಿತಿ ಕೊಟ್ಟಿದ್ದೀರಿ.
ಹೌದು.
ನಿಮಗೆ ಧನ್ಯವಾದಗಳು sir.
Thank you sir.